ನಮಸ್ಕಾರ, ನಾನು ನಿಮ್ಮ ಹನುಮಂತ ಬಟ್ಟೂರ್.
ನೀವು ನಮ್ಮ TopLifeGuru Kannada ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ ಎಂಬುದನ್ನೊಮ್ಮೆ ಪರೀಕ್ಷಿಸಿಕೊಳ್ಳಿ. ನೀವಿನ್ನು ಸಬ್ಸ್ಕ್ರೈಬ್ ಆಗಿರದಿದ್ರೆ ಈಗಲೇ ಈ ವಿಡಿಯೋ ಕೆಳಗಿರುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನು ಒಂದು ಬಾರಿ ಒತ್ತಿ, ನಂತರ ಪಕ್ಕದಲ್ಲಿರುವ ಗಂಟೆಯ ಬೆಲ್ ಬಟನ್ ಅನ್ನು ಒತ್ತಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ನಮಸ್ಕಾರ, ನಾನು ನಿಮ್ಮ ಹನುಮಂತ ಬಟ್ಟೂರ್.
ಏನಾಯ್ತೋ ಇದೇನಾಯ್ತೋ ವಿಧಿಯಾಟ ಏನಾಯ್ತೋ, ನೀನಿಲ್ಲ ನಿನ್ನೋರಿಲ್ಲ ನಿನ್ನ ನೆರಳೇ ನಿನಗಿಲ್ಲ ಸಂಚಾರಿ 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 ನಡೆ ನಡೆಸೋನು ವಿಧಿ ನೋಡು ನಡೆಯೋದೇ ನಿನ ಪಾಡು. ಏನಾಯ್ತೋ ಇದೇನಾಯ್ತೋ ವಿಧಿಯಾಟ ಏನಾಯ್ತೋ. ಯಾರನ್ನ ಕೊಲ್ಲಲು ಆಯುಧ ನೀನು, ಏನನ್ನು ಗೆಲ್ಲಲು ದಳವು ನೀನು, ನಿನ್ನ ಕೋಪ ತಾಪ ನಿನಗೇನೆ ಶಾಪ ಮುಂದೇನು ನೀ ಹೇಳಯ್ಯ. ನುಚ್ಚು ನೂರು ಆಯ್ತ ಹೆತ್ತೊಳಾಸೆ ಕರಗುವುದೇ ವಿಧಿ ಹೃದಯ, ಅದುವರೆಗೂ ತಡೆಯುವೆಯ. ಏನಾಯ್ತೋ ಇದೇನಾಯ್ತೋ ವಿಧಿಯಾಟ ಏನಾಯ್ತೋ, ನೀನಿಲ್ಲ ನಿನ್ನೋರಿಲ್ಲ ನಿನ್ನ ನೆರಳೇ ನಿನಗಿಲ್ಲ. ಏನಾಯ್ತೋ ಇದೇನಾಯ್ತೋ ವಿಧಿಯಾಟ ಏನಾಯ್ತೋ.
ಓಕೆ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಸಹಾಯ, ನಿಮ್ಮ ಪ್ರೀತಿ ಹಿಂಗೆ ಇರಲಿ. ನಿಮ್ಮ ಆಶೀರ್ವಾದದಿಂದ ಇನ್ನೂ ಬೆಳಿತೀನಿ ಅಂತಕ್ಕಂಥ ಮಾತನ್ನು ಹೇಳ್ಬೇಕಾಗತ್ತೆ ನಾನು ಈ ಸಮಯದಲ್ಲಿ.
ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ನಮ್ಮ Top Life Guru Facebook page share ಮಾಡಿ. ನಿಮಗೆ ಈ ಮಾಹಿತಿ ಇಷ್ಟವೆನಿಸಿದ್ರೆ ಲೈಕ್ ಮಾಡಿ, ಹಿತೈಷಿಗಳಿಗೂ ಶೇರ್ ಮಾಡಿ. ನೀವಿನ್ನು ಸಬ್ಸ್ಕ್ರೈಬ್ ಆಗಿರದಿದ್ರೆ ಈಗಲೇ ಈ ವಿಡಿಯೋ ಕೆಳಗಿರುವ ಕೆಂಪು ಬಣ್ಣದ ಸಬ್ಸ್ಕ್ರೈಬ್ ಬಟನ್ ಅನ್ನು ಒಂದು ಬಾರಿ ಒತ್ತಿ, ನಂತರ ಪಕ್ಕದ ಗಂಟೆಯ ಬೆಲ್ ಬಟನ್ ಅನ್ನು ಒತ್ತಿದರೆ ನಿಮಗೆ TopLifeGuru Kannada ಚಾನೆಲ್ನ ಹೊಸ ಮಾಹಿತಿಯುಳ್ಳ ವಿಡಿಯೋಗಳನ್ನು ಎಲ್ರಿಗಿಂತ ಮೊದಲು ನೀವೇ ಪಡೆಯುವಿರಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ನಾಲೆಜನ್ನು ಹೆಚ್ಚಿಸಿಕೊಳ್ಳಿ. ನೀವು ಹೀಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರಿಂದ ನಿಮಗೆ ನಮ್ಮ ಹೊಸ ತಂತ್ರಜ್ಞಾನದ ವಿಡಿಯೋಗಳು, ಉದ್ಯೋಗ ಮಾಹಿತಿಯ ವಿಡಿಯೋಗಳು, ಆರೋಗ್ಯ ಮಾಹಿತಿಯ ವಿಡಿಯೋಗಳು ಹಾಗೂ ನಿಮ್ಮ ಜ್ಞಾನವನ್ನು ಹೆಚ್ಚಿಸುವ ವಿಶೇಷವಾದ ಮಾಹಿತಿಯುಳ್ಳ ಇನ್ಫಾರ್ಮೇಶನ್ ವಿಡಿಯೋಗಳನ್ನು ಎಲ್ಲರಿಗಿಂತ ಮೊದಲು ಉಚಿತವಾಗಿ ನಿಮಗೆ ತಲುಪಿಸಲು ಸಾಧ್ಯವಾಗುವುದು.
ಮತ್ತಷ್ಟು ಮಾಹಿತಿಯುಳ್ಳ ವಿಡಿಯೋಗಳು ಬೇಕು ಅನ್ನಿಸಿದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ನಿಮ್ಮ ನಾಲೆಜ್ ಅನ್ನು ಹೆಚ್ಚಿಸಿಕೊಳ್ಳಿ.